ಸರ್ಕಾರ ಇದರಲ್ಲಿ ಇರೋದು. ಹೋಗಿ ಬರ್ತೀನಿ ಸರ್ ಅಂದ್ರೆ ಸಸ್ಪೆಂಡ್ ಮಾಡ್ಬಿಡು, ನಿಮ್ಮ ಮನೆಗೆ ಹೋಗ್ಬಿಡು. ಅರ್ಥ ಏನು?
ಏನೇನು
ಒಬ್ಬ ಕಾಕಿಗರ ಬಟ್ಟೆ ಪೊಲೀಸ್ ಕೂತ್ಕೊಂಡ ಹೋಗಿ ಬರ್ತೀನಿ ಸರ್ ಅಂದ್ರೆ ಅರ್ಥ ಏನು?
ಹೇಳಿದ್ರು ಸರ್, ಹೋಗ್ಬಿಟ್ಟು.
ಏನಂದರೆ ಈಗ ಮ್ಯಾಟ್ರು, ನಾವೇನೋ ತೊಗೊಂಬರೋಕೆ ಎಲ್ಲೋ ಬಂದ್ವಿ, ಅಲ್ಲಿ ಟ್ರಯಲ್ಸ್ ಹೊಡಿತಿದ್ರು ಫಾರೆಸ್ಟಲ್ಲಿ. 3 ಬೈಕ್ ಪಂಚರ್ ಆಗಿದೆ ಅಣ್ಣ. ಸೊ ಇಲ್ಲಿ ಪಂಚರ್ ಹಾಕೋರ್ನ ಕರ್ಕೊಂಡು ಹೋದ್ರೆ ಸದ್ಯ ಕೆಲಸ ಆಗುತ್ತೆ.
Bad boys on the street, bad boys, but ಅವ್ರೆ on the street. Side.
ಲೆಫ್ಟಲ್ಲಿ ಒಳಗಡೆ ರೋಡ್ ಸಿಕ್ತು, ಸುಯಿ ಅಂತ ಎಲ್ಲ ನುಗ್ಗಿಸ್ಬಿಟ್ಟವ್ರೆ. ಒಂದೇನಾ ಅಣ್ಣ ಪಂಚರು?
ಎರಡಾಗ್ಯಾವ.
ಒಂದೇ ಹತ್ರನಾ?
ಹಾಂ, ದೂರ ದೂರಾಗೆ.
ಹಿಂದೆದು ಗುರು ತರ್ಸ್ಕೊಂಡಿದ್ದು, ನಾನು ಹೇಳಿದ್ ಮುಂದೆದು.
ಯಾವ್ದೋ ಒಟ್ನಲ್ಲಿ ಪಂಚರ್ ಆಗೈತೆ ಗಾಡಿ ಅಷ್ಟೇ. ಮತ್ತೆ ನೀನು Xpulse ಇಟ್ಟಿರೋದೇ ಎಷ್ಟು, ಪಂಚರ್ ಮಾಡಿಲ್ಲ ಅಂದ್ರೆ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಎಲ್ರಿಗೂ. ತುಂಬ ದಿನ ಆಯಿತು ನಾನು ಮೋಟೋವ್ಲಾಗ್ ಮಾಡಿ, 3 ಮಂತ್ಸ್ ಆಯ್ತೇನಪ್ಪ ಆಗಿರಬೇಕು. ಮಾಡಿದ್ದೆ, ಅದೊಂದೆರಡು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಬೆಂಗಳೂರಿಂದ ಫ್ರೆಂಡ್ಸ್ ಬರ್ತಾವ್ರೆ, DD Hills ಹತ್ರ ಹೋಗ್ಬೇಕು. ಆಲ್ರೆಡಿ ದಾಬಸ್ಪೇಟೆ ಅಂತ ಹೇಳಿದಾರೆ ಅವರು. DD Hills ಎಲ್ಲ ನೋಡಿಕೊಂಡು ಕೃಷ್ಣ ಮೃಗ ಮೈದನಹಳ್ಳಿ ಅಲ್ಲಿ ಹೋಗೋಣ ಅಂತ ಇದ್ದೀವಿ. ಟೈಮ್ ಬಂದು 2:48 ಆಗಿದೆ. ಸ್ವಲ್ಪ ಲೇಟಾಗಿ ಬರ್ತಿದ್ದಾರೆ. ಯೂಶ್ವಲಿ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಿದ್ವಿ 6 ಗಂಟೆಗೆ. ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಲೇಟಾಗಿ ಸ್ಟಾರ್ಟ್ ಆಗ್ತಿರೋದು ರೈಡು. ಸೊ ಬನ್ನಿ ಅಲ್ಲಿ ಹೋಗೋಣ, ವೆಯ್ಟ್ ಮಾಡೋಣ, ಬರ್ತಾರೆ. ಬಂದ್ಮೇಲೆ ಯಾರ್ಯಾರು ಬರ್ತಾರೆ ಏನು ಕತೆ ಅಂತ ಎಲ್ಲ ತೋರಿಸ್ತೀನಿ. ಎಲ್ಲ ಬಂದರು, ಫುಲ್ ಎಲ್ಲ ಬ್ಲಾಸ್ಟ್ ಮಾಡ್ತಾವ್ರೆ. ಬಂದಿದ ತಕ್ಷಣ ರಪ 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 ಹೊಡಿತಾವ್ರು ಸುಮ್ಮನೆ ಬ್ಲಾಸ್ಟ್ ಮಾಡ್ತಾವ್ರೆ ಪಚ್ಚ ಬ್ರೋ. ಹೆವಿ ಲೇಟ್ ಆಗೋಯ್ತು ಬ್ರೋ, ಹೆವಿ ಲೇಟ್ ಆಗೋಯ್ತು. ರಂಜಿತ್ ಬರಲ್ಲ ಅಂದೆ,
ಅಪ್ಪ ಹೋಗಿ ಬರೋಕೆ ಬಂದೈತೆ ಅದಕ್ಕೆ ಬಂದ.
ಮಳೆ ಸ್ಟಾರ್ಟ್ ಆಯ್ತು ಅನ್ಸುತ್ತೆ. ನಾನು ರೈನ್ ಕೋಟ್ ಬೇರೆ ತಂದಿಲ್ಲ.
ರೈನ್ ಕೋಟ್ ಬಂದಿಲ್ಲ.
ಎಲ್ಲಿ ಇನ್ಯಾರು? ಕಿರಣ್ ಬ್ರೋ ಒಬ್ರೇ ಅಲ್ಲ?
ಏನ್ರೋ ಮತ್ತು ಇನ್ನೊಬ್ರು ಯಾರೋ ಹೊಸರು.
ಕಿರಣ್ ಮತ್ತೆ ಇನ್ನೊಬ್ರು ಆರಾಮ್ ಸೈ ಸಡನ್ ಇದೇನಪ್ಪ ನಂದು ಎಷ್ಟೊಂದು ಸೌ.
ಎರಡು ಹೊರಟೋಯ್ತು ನಂದು, ಎರಡು ಹಾಕ್ಸ್ಬೇಕು. ಅಲ್ಲಿ ಬೆಂಗಳೂರು ತರ್ತಿಲ್ಲ, ನಾನು ಹಾಕಿಸ್ತಿಲ್ಲ.
ಈಗ ಊರಲ್ಲೇ ಇದೆಯಾ?
ಊರಲ್ಲೇ ಇದೆ ಗಾಡಿ, ನಾನು ಬೆಂಗಳೂರಲ್ಲಿದ್ದೀನಿ.
ಅಲ್ಲ ನೀನು?
ಸೊ ಟಿಕೆಟ್ ಎಲ್ಲ ತೊಗೊಂಡಿದ್ದಾಯ್ತು, ಸೊ ಈಗ ಹೋಗ್ತಿರೋದೆ.
ಮೊದ್ಲು ಇವೆಲ್ಲ ಇರ್ಲಿಲ್ಲ ಅನ್ಕೋ.
<laughs>
ಅಲ್ಲಿ ಈ ಕಡೆಗೂ ಎಲ್ಲೋ ಇತ್ತು, ಓಪನ್ ಇತ್ತು.
ಮುಂಚೆ ಫುಲ್ ಓಪನ್ ಇತ್ತೆಲ್ಲ.
ಇದು ದೆವ್ವದ ಬಂಗ್ಲೆ ನಾವಿದ್ದಾಗ, ಇವಾಗ ಏನೋ ರಿನೋವೇಟ್ ಮಾಡ್ಬಿಟ್ಟವ್ರೆ.
ಅಪ್ಡೇಟ್ ಮಾಡಿ ಅಂತ ಕೇಳ್ತಾ ಇದ್ದ ದೇವು. ಟಿಪ್ಪು ಡ್ರಾಪ್ ಚೆನ್ನಾಗೈತಪ್ಪ ಇಲ್ಲಿ.
ಅಚ್ಚ,
ಅಲ್ಲಿಗೆ ಇಳಿಸಿದ್ವಲ್ಲ ಆ ಕಡೆಗೆ, ಮೊದಲು ಓಪನ್ ಇತ್ತು ಗಾಡಿ.
ಓಪನ್ ಇತ್ತು ಮುಂಚೆ. ಇದೆಲ್ಲ ಬಂದು ಕುಡಿದು ಬಿದ್ದು ಅದಕ್ಕೆ ಕ್ಲೋಸ್ ಮಾಡಿದ್ದು.
ಹಾಂ, ಅದು ನಿಜಾನೇ ಬಿಡು. ನಂದು ಹಳೇದೊಂದು ಫೋಟೋ ಐತೆ, ಎಲ್ಲ ಇಲ್ಲಿ ನಿಂತ್ಕೊಂಡು ಅಲ್ಲಿಂದ ಒಂದು ಫೋಟೋ ತೆಗ್ದಿದ್ದು, ಗ್ರೂಪ್ ಫೋಟೋ. ಅದೇ ಆಯ್ತು ಒಂದು ವರ್ಷ.
ಏನು ಆ ಕಡೆ ಹೋಗೋ ಪ್ಲಾನಿಂಗ್ ಮಾಡ್ತಿದ್ದೀರಾ?
<laughs> ಸುಮ್ಮನೆ ಅಲ್ಲೊಂದು ವಿಸಿಟ್ ಹಾಕ್ಕೊಂಡು ವಾಪಸ್ ಹೊರಟ್ವಿ. ಮುಂಚೆ ಓಪನ್ ಇತ್ತಲ್ಲಿ, ಇವಾಗ ಒಂದೆಲ್ಲ ಹಾಳು ಮಾಡಿಬಿಟ್ಟು ಟೂರಿಸ್ಟು, ಈಗ ಅದನ್ನು ಕ್ಲೋಸ್ ಮಾಡಿಬಿಟ್ಟವ್ರು ಫುಲ್ಲು.
ಸಾರ್ವಜನಿಕ ಪ್ಲೇಸ್ ಇದು, ಪಬ್ಲಿಕ್ ಸರ್ಕಾರ ಇದ್ರಲ್ಲಿ ಇರೋದು. ಹೋಗಿ ಬರ್ತೀನಿ ಸರ್ ಅಂದ್ರೆ ಸಸ್ಪೆಂಡ್ ಮಾಡ್ಬಿಡು, ನಿಮ್ಮ ಮನೆಗೆ ಹೋಗ್ಬಿಡು. ಅರ್ಥ ಏನು? ಒಬ್ಬ ಕಾಕಿಗರ ಬಟ್ಟೆ ಪೊಲೀಸ್ ಕೂತ್ಕೊಂಡು ಹೋಗಿ ಬರ್ತೀವಿ ಸರ್ ಅಂದ್ರೆ ಅರ್ಥ ಏನು?
ಏನೇನು ಹೇಳ್ತೀನಿ ಹೇಳಿದ್ದು ಸರ್, ಹೋಗ್ಬಿಟ್ಟು.
ಐಬಿ ಪೊಲೀಸ್ ಐಬಿ ಇದೆ, ಪೊಲೀಸರೆಲ್ಲ ಹೋಗ್ಬೋದು. ಬರ್ತಾರೆ ಯಾರು ಪೊಲೀಸರೆಲ್ಲ ಹೋಗ್ಬೋದು, ಯಾರಿಗೆ ಬಿಡಲ್ಲ. ಏನು ಅಲ್ಲಿ ಕೆಲಸ ಬಿಟ್ಟು ಇಲ್ಲಿ ಬಂದು ಅಡ್ಡಾಡೋದು ಕೂತ್ಕೋತಾರೆ.
ಯಾವಾಗಿಂದ ಸರ್ ಇದು? ಯಾವಾಗಿಂದ ಸರ್ ಇದು?
ಅಲ್ಲ 3 ತಿಂಗಳಾಯ್ತು ಬಿಡ್ತಾ ಇಲ್ಲ.
ಲಾಸ್ಟ್ ವೀಕ್ ನಾನೇ ಬಂದಿದ್ನಲ್ಲ ಸರ್.
Saturday Sunday
Saturday Sunday ಮಾತ್ರನಾ? Okay, ಸಂಡೇನೇ ಬಂದಿದ್ದಿದ್ದು.
ಇಲ್ಲ ನೋಡಿ, ನಾ ಯಾರೋ ಇದ್ದು ನಾನೇ ಬಿಡ್ತೀನಿ.
ಲಾಸ್ಟ್ ಸಂಡೇನೇ ಬಂದಿದ್ದು ನಾವು, ಅದ್ರ ಲಾಸ್ಟ್ ಸಂಡೇ, 2 ವಾರದ ಮುಂಚೆ.
ಯಾವಾಗ ಬಂದಿದ್ದು? ಯಾವಾಗ ಬಂದಿದ್ದು?
2 ವಾರದ ಮುಂಚೆ ಸರ್, ಸಂಡೇ.
ಹ್ಞೂ ಕಣ್ರಿ, ಸಂಡೇ ಅಂದ್ರೆ ಬೆಳಿಗ್ಗೆ ಹೊತ್ತಾ?
ಹಾಂ, ಮಾಮೂಲಿ ಬೆಳಗ್ಗೆ ಟೈಮೇ, ಈ ಟೈಮೇ.
ಬೆಳಗ್ಗೆ ಟೈಮ್ 9 ಗಂಟೆ, ನಾವು ಬರೋದು 9 ಗಂಟೆ ಆಗುತ್ತಲ್ವಾ?
ಸರ್ ನಡ್ಕೊಂಡು ಹೋಗಂಗಿಲ್ವಾ?
ಎಲ್ಲ ಬಿದ್ದು ನಾನೇ ಬಿಡ್ತಿಲ್ವಾ?
ಐಬಿಗೂ ಬಿಡಲ್ಲ ಸರ್.
ನಾನು ಹೇಳಿದ ಅರ್ಥ ಆಯ್ತಾ? ಪೊಲೀಸ್ ಐಬಿ ನಿಮ್ಗೇನು ಕೆಲಸ ರೀ ಇಲ್ಲಿ? ಐಬಿ ಅಂತೀರಲ್ರಿ.
ಹೋಗ್ಬೋದಲ್ಲ, MLA MLA ಎಲ್ಲ ಹೋಗಲ್ವಾ?
ಯಾನಪ್ಪ ನಂಗೆ ಯಾವ MLA police IB ಅಂದ್ರೆ MLA ಹೋಗಲ್ವಾ? ಅಂದ್ರೆ MLA ಕಟ್ತವ್ರು ಇನ್ನು PWದಿಂದ. ನೀವು ಆಗಿ MLA ಆಗಿ ಬಿಡೋಣ. ಯಾರು ರಿಕಮೆಂಡ್, ಪರ್ಮಿಷನ್ ರಿಕಮೆಂಡ್ ಯಾರು ಈಗ ಹೋಮ್ ಮಿನಿಸ್ಟ್ರು CM recommend ಬಿಡ್ತಾರೆ.
ಬಾಕಿ ಎಲ್ಲ ಆಫ್ ರೋಡ್ ಒಂದಲ್ಲ ನಡೆಯೋ ಹೋಗೋಣ.
ಅಲ್ಲಿ ಮಧುಗಿರಿ
ಹೋಗಿ ಆ ಕಡೆ ಟೆಂಪಲ್ ಕೆಳಗಡೆ ಟೆಂಪಲ್ ಇದೆಯಲ್ಲ ಬ್ಯಾಕ್ ಸೈಡ್.
ಮೇಲೆ ಹೋಗೋಣ, ಇಲ್ಲ ಅಂದರೆ ಮೇಲೂ ವ್ಯೂ ಇದೆ.
2 ಕಿಲೋಮೀಟರ್ ಡೀಟೇಲ್ಸ್ ಇದೆಯಪ್ಪ. ಇಲ್ಲಿ ಒಂದು 200 ಮೀಟರ್ ಇದೆ. ಅದಕ್ಕೇನು ಅಲ್ಲಿ ಏನಿದೆ ಅಂತ ಗೊತ್ತಾಗ್ತಿಲ್ಲ.
ಸರ್ ರೋಡಿ ಹೊಡಿಯೋಕ್ಕಲ್ಲ ಸರ್ ಬಂದಿರೋದು, ಮೇಲೆ ಹೊಡಿಯೋಕೆ.
ನೋಡೋಣ ಅಂತ. ಇದೇ ಹೈಯೆಸ್ಟ್ ಅಲ್ವಾ?
ನೋಡಿ ಸರ್, ಇದು ಲಾಸ್ಟ್ ಸರ್, ಇದು ಲಾಸ್ಟ್ ವೀಕ್ ಬಂದಿರೋದು ಸರ್, ಸಂಡೇ.
ಇನ್ನು ಅದಕ್ಕೆ ಹೈಯೆಸ್ಟ್ ಅದು. ನಾನು ಹೇಳಿದ ಅರ್ಥ ಆಯ್ತಾ? 9, 9:30 ಬರ್ತೀವಿ, ಅಷ್ಟೊತ್ತಿಗೆ ಬಂದ್ವಿ ಇಲ್ಲಿ.
ನಾವು ಬಂದಿರೋದು 11 ಗಂಟೆ ಅನ್ಸುತ್ತೆ.
11 ಗಂಟೆಗೆ ಬಿಟ್ಟು ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ ನಾವು.
ಬೆಳಗ್ಗೆನಾ ಸರ್?
ನಾನೇ ಇದ್ದೆ.
ತೋರಿಸ್ತೀನಿ ಸರ್ ಟೈಮ್ ಸಮೇತ
11 ಗಂಟೆ ನಾವು ಇಲ್ಲೇ ಇದ್ವಿ ಕಣ್ರಿ, ಯಾರು ಬಿಟ್ರಿ ನೀವು?
ನೋಡಿ ಸರ್.
ಮೈಕ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀರಾ ಒಳಗಡೆ?
ಹ್ಞೂ ಹ್ಞೂ
ಗೋಪುರನ ಅದು? ಹಾಂ, ಒಳಗಡೆ ಫುಲ್ ಮೈಕ್ ಇನ್ಸ್ಟಾಲ್ ಆಗಿದೆಯಾ? ಮೈಕ್ ಕಾಸ್ಟ್ಲಿ ಅಲ್ವಾ?
ಏನಿಲ್ಲ, 4,500.
ಅಷ್ಟೇ ಕಮ್ಮಿ ಅಂತ
ಹೆಲ್ಮೆಟ್ಗೆ ಸ್ವಲ್ಪ ಬರುತ್ತಾ? ನೀವು ಅದು ಇದು ಮಾಡ್ಕೊಂಡಿದ್ದೀರಾ?
ಸರ್.
ಇದು ಸಪ್ರೇಟ್
ಹೆಲ್ಮೆಟ್ 5,000, ಅದು 45,000 ಸರ್.
ಆನ್ ಆಗಿದೆಯಾ?
ಪೂರ್ತಿ ಇದೆಲ್ಲ ಮಾಡ್ಕೋಬೇಕು ಅಂದ್ರೆ 70,000 ದುಡ್ಬೇಕು ಗೊತ್ತಾ ಅದು?
ಡೈರೆಕ್ಟ್
ಹೌದಾ?
ಹಾಂ, ಮತ್ತೆ
ನೋಡ್ರಿ, ಹೋಗೋಣ ಹೋಗ್ಲಿ. ಏನಿದು
ಇದೇ ಸಾಹೇಬ್ರು ಹೇಳ್ತಾವ್ರೆ ಅಂದಮೇಲೆ ನಿಮ್ಗಿತ್ತು.
ನೋಡಿ ಸರ್, ಒಂದ್ಸಲ ನಡ್ಕೊಂಡು ಹೋಗ್ತೀವಿ, ಪರವಾಗಿಲ್ಲ.
ಹೇಳಿ ಅರ್ಥ ಆಯ್ತಾ?
ಮಾಡಿ ಸರ್ ತೆಗಿ ಏನೋ.
ಫೈನಲಿ ಅವ್ರಿಗೆ ಎಷ್ಟು ಕೇಳ್ಕೊಂಡ್ರು ಬಿಡಲಿಲ್ಲ. ಸುಮ್ಮನೆ ಯಾಕೆ ಅಂದ್ಬಿಟ್ಟು ವಾಪಸ್ ಹೋಗ್ತಿದ್ದೀವಿ. ನಾನು ಲಾಸ್ಟ್ ವೀಕ್ ಹೋಗಿದ್ದೆ ಆ್ಯಕ್ಚುಲಿ, ಬಿಟ್ಟಿದ್ರು ಅಂದರೆ ಅವ್ರು ಇನ್ನೂ ಬಂದಿರಲಿಲ್ಲ, ಅವಾಗ ಹೋಗ್ಬೋದು. ಸೊ ಹಂಗೆ ಹೋಗ್ಬೇಕಷ್ಟೆ.
ಸೊ ಪೊಲೀಸ್ ಬಿಡಲಿಲ್ಲ. ನಾನು ನನ್ನ ಫ್ರೆಂಡ್ಸ್ ಲಾಸ್ಟ್ ವೀಕ್ ಬಂದಿರೋ ಸ್ವಲ್ಪ ಕ್ಲಿಪ್ಸ್ ಇದೆ ವ್ಯೂ ಪಾಯಿಂಟ್ದು, ಅದನ್ನು ಹಾಕ್ತೀನಿ ನೋಡಿ ಹೇಗಿದೆ ಅಂತ.
ವ್ಯೂ ಪಾಯಿಂಟ್ಗೆ ದಾರಿ ಬಾರ ಐತಿ. ಹುಷಾರ್ ಕಣ್ರೋ ಅಪ್ಪಿ, ಏನು ಮಾಡ್ತವ್ರೆ ಇವರೆಲ್ಲ ಇಲ್ಲಿ? ಹುಷಾರ್ದನು ಪ್ರೇಮಿಗಳು ಇರ್ತಾರೆ, ಪದೇ ಪ್ರೇಮಿಗಳು. ಯಾವುದೋ ಲೆಫ್ಟಲ್ಲಿ ಒಳಗಡೆ ರೋಡ್ ಸಿಕ್ತು, ಸುಯಿ ಅಂತ ಎಲ್ಲ ನುಗ್ಗಿಸ್ಬಿಟ್ಟವ್ರೆ. ಎಲ್ಲ ಹೋಗಂಗಿಲ್ಲ ಆ್ಯಕ್ಚುಲಿ. ಡಿ ಹಿಲ್ಸಲ್ಲಿ ಆಫ್ ರೋಡ್ ಎಷ್ಟೇ I think ನನ್ನ ಪ್ರಕಾರ ಇರಲ್ಲ.
ಹೆಂಗೋ ಸಿಕ್ಕಲ್ಲ ಅಂತ ಹೊಡಿತಾ ಇದೀನಿ.
ಸೊ ಹೊರಟ್ವಿ ಕೃಷ್ಣರಾಜ ಮೃಗಾಲಯ, ಮೈದ್ನಹಳ್ಳಿ ಫಾರೆಸ್ಟ್ ಕಡೆ. ಎಷ್ಟು ದಿನದಿಂದ ಮಾಡ್ತವ್ರೆ ಗೊತ್ತಾ ಇದು ಬ್ರಿಡ್ಜು. ಅಪ್ಪ ಸುಮಾರು ಏನು 4-5 ವರ್ಷದಿಂದ ಮಾಡ್ತವ್ರೆ ಅನ್ಸುತ್ತೆ ಇದು. ನಾನು ಯಾವಾಗಿಂದ ನೋಡ್ತಿದ್ದೀನಿ ಇದು. ಒಂದು ರೇಂಜ್ ಕಂಪ್ಲೀಟ್ ಆಗಿರೋ ಥರ ಇದೆ. ಹೊರಡೋಣ ಬರೀ, ಇನ್ನೂ ದೂರ ಇದೆ ಸ್ವಲ್ಪ. ಕಾಫಿ ಟೀ ಎಲ್ಲ ಕುಡ್ಕೊಂಡು ಇಲ್ಲೇ ವಡ್ಗೇರೆಯಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತೆ ಲೆಫ್ಟು ಕಿರಣ್ ಬ್ರೋ, ಕಿರಣ್ ಬ್ರೋ ಬಂದಿಲ್ಲ. ಕಿರಣ್ ಬ್ರೋ, ಕಿರಣ್ ಬ್ರೋ ಒಂಬತ್ತು ಗಾಡಿ ಗುರು. ಸ್ಪೀಡ್ 400 ಮಾತ್ರ, ನೆಕ್ಸ್ಟ್ ಲೆವೆಲ್ ಹೊಡೆಯುತ್ತೆ ಸ್ಪೀಡ್ ಮಾತ್ರ. ಸೊ ಗೈಸ್ ಏನಂದರೆ ಈಗ ಮೆಟ್ರೋ ನಾವೇನೋ ತೊಗೊಂಬರೋಕೆ ಎಲ್ಲೋ ಬಂದ್ವಿ. ಅಲ್ಲಿ ಟ್ರಯಲ್ಸ್ ಹೊಡಿತಿದ್ರು ಫಾರೆಸ್ಟಲ್ಲಿ.
ಯಾವ ನಿಮ್ಮದು?
3 ಬೈಕ್ ಪಂಚರ್ ಆಗಿದೆ ಅಣ್ಣ.
ಯಾವ?
ಪಂಚರ್ ಹಾಕೋರ್ನ ಕರ್ಕೊಂಡು ಹೋದ್ರೆ ಸದ್ಯ
ಇಲ್ಲೋ ಆಟೋ ಓಡಿಸ್ತಾ ಇದ್ದೆ ನಾನು,
ಕೆಲಸ ಆಗುತ್ತೆ. ಏನು ಮಾಡೋದು?
ರೀಚ್ ಆಗಿಲ್ಲ, ತಗೊಂಡಿಲ್ಲ.
ಅಲ್ಲಿ ಗಿರೇಗೌಡನಹಳ್ಳಿಲಿ ಸಿಗ್ತಾರಣ್ಣ?
ಗೊತ್ತಿಲ್ಲ ಸರ್ ನಮಗೆ.
ಹೌದಾ?
ಪುರ್ವಾರದಲ್ಲಿ ಸಿಗ್ತಾರೆ.
ಪುರ್ವಾರದಲ್ಲಿ ಸಿಗ್ತಾರೆ ಗೊತ್ತು.
ನೈಟು ಭಯ ಪಡ್ತಾರೆ ಜನ, ಯಾಕೆ ಅಂದರೆ ಈ ಪರಿಸ್ಥಿತಿಗಳು ಹಂಗೆ ಈಗ ಹಂಗಿದೆ.
ಹೌದೌದೌದು, ನೋಡೋಣ ಏನಾಗುತ್ತೆ ಅಂತ.
ಪುರ್ವಾರ ಸಿಗ್ತಾರೆ.
2 ಗಾಡಿ ಪಂಚರ್ ಆಗಿತ್ತು. ನಂದು ಆಗಿತ್ತು ಅಂದ್ಕೊಂಡಿವ್ರೆ, ನಂದಾಗಿಲ್ಲ. ನನ್ನ ಟೈರ್ ಇರೋದೇ ಹಂಗೆ. ಸೊ ಪಂಪ್ ತರಿಸಿ ಏರ್ ಹೊಡ್ಕೊಂಡು ಹೋಗ್ತಿದ್ದೀವಿ ಮುಂದೆ ಅಲ್ಲಿ ಪಂಚರ್ ಹಾಕ್ಸೋಣ ಅಂತ. ಬನ್ನಿ ಬನ್ನಿ, ಇಲ್ಲೇ ಬರ್ಬೋದು. ನನ್ನ ಗಾಡಿ ಅವರು ತೊಗೊಂಡಿದ್ದಾರೆ ಆ್ಯಕ್ಚುಲಿ. ನಾನು ಸ್ಪೀಡ್ 400 ಎತ್ಕೊಂಡಿದ್ದೀನಿ. ಸೈಕ್ ಗಾಡಿ ಇದು ಮಾತ್ರ, ನೆಕ್ಸ್ಟ್ ಲೆವೆಲ್ ಹೋಗುತ್ತೆ ಸ್ಪೀಡು. 170 ಟಚ್ ಮಾಡಿದ್ದೀನಿ ಇದರಲ್ಲಿ. ಈ Xpulse ಇದೊಂದು ರೋದನೆ ಅಪ್ಪ, ಹೆವಿ ಹಿಂಸೆ. ಪಂಚರ್ ಆಗಿಬಿಟ್ರೆ ಎಲ್ಲಾರ ಈ ಟೈಮಲ್ಲಿ ಆಗ್ಬಿಟ್ರೆ ಏನು ಮಾಡೋದು? ಐಡಿಹಳ್ಳಿ ಅಂತ ಇದೆ, ಅಲ್ಲೆಲ್ಲ ಎರಡು ಕಡೆ ಕೇಳಿದ್ವಿ, ಬನ್ನಿ ಪಂಚರ್ ಹಾಕೊಡಿ, ಅದೇನಿದೆಯೋ ಎಷ್ಟೋ ತಲೆಗೆಡ್ಸ್ಕೊಂಬಿಡಿ ನಾವು ಕೊಡ್ತೀವಿ ಹಾಕೊಡಿ ಅಂದರೆ ಅವ್ರು ಬರಲೇ ಇಲ್ಲ ಅಣ್ಣ.
Why bro, what happened? ಮತ್ತೆ ಇಳ್ದೋಯ್ತಾ? ಮತ್ತೆ ಇಳ್ದೋಯ್ತಾ? ಬೆಂಗಳೂರಿಗೆ ನಾನು ಪಂಪ್ ಹಿಂಗೆ ಹಿಡ್ಕೊಂಡು ಹೋಗ್ಬಿಟ್ಟು ಹೇಳ್ತೀನಿ, ಅವನು ಕರ್ಕೊಂಡು ಹೋಗು, ಬೆಳಗ್ಗೆ ಕರ್ಕೊಬರ್ತೀನಿ ವಾಪಸ್ಸು.
ಯಾಕಡೆ ಇರೋದು
ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರ್. ಎಷ್ಟು ಕಿಲೋಮೀಟ್ರ್ ಇದೆ? ಅರ್ಧ ಕಿಲೋಮೀಟ್ರ್ ಐತೆ ಅಷ್ಟೇ. ನಾನು ಚಿಂಟು. ಹ್ಞೂ, ದಾನು ಕೊಡಿ. ಏನು ಹೇಳೋದು?
ನಾಯಿಗಳು ಮಾಡ್ತಿರ್ತಾವಲ್ಲ ಅದಲ್ವಾ?
ಅಲ್ಲ, ಏನು ಕೇಳಂಗೆ?
ಹಂಗೆ
ಹಾಂ,
ಎರಡಕ್ಕೂ ಬೇಗ ಆಗ್ಬೇಕಾ?
ಏನು ಪಂಚರಾ?
ನಮ್ಮ ಅಣ್ಣ ಐತೆ.
ಇದೊಂದಕ್ಕೆ ಬೇಗ ಆಗ್ಲಿ, ಅವನು ಇಲ್ಲೇ ಲೋಕಲ್ ಅವನು ಅವ್ನ ಚೇತು.
ಯಾರು? ಅಲ್ಲ, ಅದಕ್ಕೂ ಹಾಕ್ತಾನೆ ಮತ್ತೆ, ಅದು ಲೋಕಲ್ ಅಂತ ಹಂಗೆ ಬಿಟ್ಬಿಡೋದ?
ಅಲ್ಲ, ಎರಡು ಬೇಗ ಆಗ್ಬೇಕಂತ.
ಏನು ತೊಂದರೆ ಇಲ್ಲ, ಅವ್ರದ್ದು ಎಲ್ಲ ಜೊತೆಲೇ ಹೋಗೋಣ, ಲೇಟ್ ಆದರೂ ಪರವಾಗಿಲ್ಲ. ಜಯಮಂಗಲಿ ಕೃಷ್ಣ ಮೃಗ ಸಂರಕ್ಷಣಾ ವನ್ಯಧಾಮ, ಮೈದನಹಳ್ಳಿ.
ಟೀ ಎಷ್ಟು ಕೊಡ್ಬೇಕಾಯ್ತು ಸರ್ ಒಂದೇ ಹಂಗೆ? ಅದೇ ಎರಡೂ. ಹಾಂ,
ಸಾಕ್ ಬಿಡ್ ಚಿಂಟು,
ಸಾಕು ಬಿಡವ.
ಹತ್ತು ಹತ್ತು ನಡಿ ನಡಿ ಗುರು ಬೇಗ.
ಚುಪ್ಗಿರೋ ಗರೆ ಕಿತ್ಕೊಳ್ಳಲ್ಲಿ.
ಹಂಗೋ ನಮ್ಮ ಅದೃಷ್ಟ ಇದೆಯಲ್ಲ, ಇವ್ರವರೆಲ್ಲ ಇಲ್ಲಿ ಇಲ್ಲ ಅಂದಿರೆ ಕತೆ ಬೆಳಗ್ಗೆನೆ ಮನ್ಯಾಗ ನಿನಗೆ.
ಏನಿಲ್ಲ, ಟಾಟಾ ಏಸಿಗೆ ಹಾಕಿವಿ.
ಟಾಟಾ ಏಸಿಗೆ
ಹ್ಞೂ, ಇವತ್ತು ಎಷ್ಟೊತ್ತಾದ್ರೂ ಮನೆ ಹೋಗ್ಬೇಕು.
ಒಂದೇನಾ ಅಣ್ಣ ಪಂಚರು?
ಎರಡಾಗ್ಯಾವ.
ಒಂದೇ ಹತ್ರನಾ?
ಹಾಂ, ದೂರ ದೂರಾಗ್ಯಾವ.
ಒಂದೇ ಹತ್ರ ಎರಡು ಆಗ್ಯಾವೆ.
ನಮ್ಮದು ಸ್ವಲ್ಪ ಹಾಕಿ ನ್ಯೂಸ್ಗೆ ಹಾಕಂಗಿದ್ರೆ.
ಹ್ಞೂ, ಯೂಟ್ಯೂಬ್ ಚಾನಲ್ ಇದೆ,
ನೀರಿಗೆ ಹಾಕ್ಬಿಡಿ ಅಣ್ಣ.
ಕೊಡಪ್ಪ ಏನೋ.
ನ್ಯೂಸ್ ಅಲ್ಲ.
ಯಾಕೋ ನಮ್ಮ ಅದೃಷ್ಟಕ್ಕೆ ನೀವು ಸಿಕ್ಕಿದ್ದೀರಾ, ಮುಂದಕ್ಕೆ ಹೋಗ್ಬಿಟ್ರೆ ಆಮೇಲೆ ಮುಂದಕ್ಕೆ ಹೋಯ್ತಾ ಯಾರ್ಯಾರು ನೋಡ್ಕಾನ.
ನಮ್ಮ ಬೋರ್ಡ್ ತಕೊಂಬಿಟ್ರೆ ಹಂಗೆ
ಇವನೇ ಬಂದಿದ್ದು ಪಂಪ್. ಎರಡು ಎಕ್ಸ್ಪಲ್ಸ್ ಐತೆ, ನಂದೇ ಅದೃಷ್ಟದ ಗಾಡಿ ನಂದಂಗಾದ್ರೆ.
ಕರೆಕ್ಟ್ ಐತೆನಾ?
3 ವರ್ಷದಿಂದ ಪಂಚರ್ ಆಗಿಲ್ಲ ನನ್ನ ಫ್ರಂಟ್ ಟೈರು, ಟೈರು ಚೇಂಜ್ ಮಾಡಿಸಿಲ್ಲ ನಾನು.
ಸ್ವಲ್ಪ ಡ್ಯಾಚ್ ಹಾಕೊಂಡಿತ್ತು ಸ್ವಲ್ಪ ಹಿಂದೆ ಬೇಡ.
ನನ್ನ ಫೋನ್ ಕೊಟ್ಟೆ.
ಚಿಂಟು ಪಂಪ್ ತಂದು ಕೊಟ್ಟಿದ್ದೀವನೇ.
Thank you ಮಗ. ಪಾಪ ಫೋನ್ ಬೇರೆ ಕೆಟ್ಟೋಯ್ತು ಅಲ್ಲಿ ಹೊಡಿಬೇಕಾದ್ರೆ ಅದನ್ನು ರೆಡಿ ಮಾಡ್ದ.
ಹಾಂ, ರೆಡಿ ಮಾಡಿದ್ನಲ್ಲ, ಸುಮ್ಮನೆ ಹೇಳಿದ್ದು.
ಇಲ್ಲ ಅಣ್ಣ, ನಾವು ತರಲ್ಲ ಆ ಥರ ಎಲ್ಲ.
ಹಾಂ
ಏ ಬೈಕ್ ಅಂತ ದೇವಸ್ಥಾನದಲ್ಲಿ.
ಇದ್ರೆ ಕೊಟ್ಟವ್ರಿ, ಯಾಕಂದ್ರೆ ಕಾಸ್ಟ್ಲಿ ಕುಡಿಯೋದು ನೀವು.
ಸರಿ ಅಣ್ಣ, thanks ಅಣ್ಣ, ಬರೋಣ.
ಇದ್ರೆ ಎಂಡ ಬಣ್ಣ ಕೊಟ್ಟೋಗ್ರಿ.
ಎಂಡ ಐತೆ, ಎಂಡ.
ಎಂಡನಾ?
ಹಾಂ
ಎಂಡ ಬೇಡ ನಮಗೆ, ಎಂಡ ಅಂದ್ರೆ ಅಲರ್ಜಿ.
ಓಕೆ ಅಣ್ಣ, ಟೀ ಇದೆಯಾ? ಸೊ ಬನ್ನಿ, ಟೀ ಕುಡ್ಕೊಂಡು ಹೊರಡೋಣ. ಸೊ ಟೀ ಕುಡ್ಕೊಂಡು ಬನ್ಗಿನೆಲ್ಲ ತಿನ್ಕೊಂಡು ಹೊರಟಿದ್ದೀವಿ. ಮಳೆ ಬರ್ತಿದೆ, ವಿಡಿಯೋ ಮಾಡೋಕ್ಕಾಗಲ್ಲ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್.